ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ನಡೆಸಿಕೊಂಡು ನಮ್ಮ ಜೊತೆ ಶಾಂತಗೌಡ ಪಾಟೀಲ್ ಅವರಿಗೆ ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ಥರನಾಗಿ SC ಘಟಕದ ಜಿಲ್ಲಾಧ್ಯಕ್ಷ, ಅದೇ ಥರನಾಗಿ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ಮಲ್ಲಯ್ಯ ಮುಗನೂರು ಮಠರಿಗೆ ತುಂಬ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ಥರ ನಮ್ಮ ಪಕ್ಷದ ಹಿರಿಯರಾಗಿರುವಂಥ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ಥರನಾಗಿ ನಮ್ಮ ಹಿರಿಯರಾಗಿರುವಂಥ ಯಲ್ಲಪ್ಪನ ಬೆಂಡಿಗಿರಿಯವರಿಗೂ ಕೂಡ ತುಂಬ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ಥರನಾಗಿ ನಗರಸಭೆ ಸಭಾಪತಿಗಳು ಆಗಿರುವಂಥ ಯಲ್ಲಪ್ಪ ನಾರಾಯಣನಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಮಾಧ್ಯಮದ ಸಂಚಾಲಕ, ಜಿಲ್ಲಾ ಸಂಚಾಲಕರಾಗಿರುವಂಥ ಶಿವರಾಮ ಸುರ್ಪುರ್ ಅವರನ್ನು ಕೂಡ ಸ್ವಾಗತ ಕೋರ್ತಾ, ಅದೇ ಥರನಾಗಿ ಪ್ರಿಂಟ್ ಮೀಡಿಯಾ ಮತ್ತು
ಅಲ್ಲ, ಆ ಕಾರ್ಯಕ್ರಮದ ಉಪಸ್ಥಿತರು.
ಆ ಕಾರ್ಯಕ್ರಮ ವೇದಿಕೆ ಮೇಲೆ ಈಗ ನಾವು ಕಾರ್ಡ್ ಕೊಟ್ಟಂಗೆ ಇಲ್ಲಿ 5 ಜನ ಅಷ್ಟೇ ಬರ್ತಾರೆ.
ಅಲ್ಲ, ಕಾರ್ಯಕರ್ತರು ಬರ್ತಾರೆ, ಲೀಡರ್ಸ್ ಬರ್ತಾರ ಅಂತ ಕೇಳಿದೆ.
ಬರ್ತಾರೆ ಬರ್ತಾರೆ ಬರ್ತಾರೆ.
ಎಷ್ಟು ಜನ ಭಾಗವಹಿಸ್ಬೋದು ಸರ್?
ನಮ್ಮದು 2000 ಜನಸಂಖ್ಯೆ, 2000 ಮಂದಿ ಬರ್ತಾರಂತ ನಮ್ಮದು ಅಪೇಕ್ಷೆ ಐತಿ. 2000 ಜನ ಬರ್ತಾರಂತ ನಾವೆಲ್ಲರಿಗೂ ವಿನಂತಿ ಮಾಡ್ಕೊಂಡಿವಿ. ಹಾಗಾಗಿ 2000 ಜನ, ಮಿನಿಮಮ್ 2000 ಜನ ಬರ್ತಾರೆ. ಇದು ಸಿಟಿಸನ್ ಫಾರ್ ಸೋಷಿಯಲ್ ಜಸ್ಟಿಸ್ ಅಂದ್ರೆ ಸಾಮಾಜಿಕ ನ್ಯಾಯಕ್ಕಾಗಿ ನಾಗರಿಕರು.
ಸಂಸ್ಥೆಗಳ ಪ್ರಮುಖರಿಗೆ, ಜೊತೆಗೆ ವಿದ್ಯಾರ್ಥಿಗಳಿಗೆ ಈ ರೀತಿಯಾಗಿ ನಾವು ಸಂಪರ್ಕವನ್ನು ಮಾಡಿದ್ದೀವಿ. ಆದಾಗ್ಯೂ ಸಹಿತ ಅವತ್ತಿನ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾದ್ರೆ ಎಲ್ಲರ ಪಾಲ್ಗೊಳ್ಳುವಿಕೆ ಭಾಳ ಮುಖ್ಯ ಇರೋದ್ರಿಂದ ತಮ್ಮ ಮುಖಾಂತರ ನಾವು ಪ್ರತಿಯೊಬ್ಬರ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲರೂ ಹೆಚ್ಚಿನ ಸಂಖ್ಯೆಯೊಳಗೆ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತಕ್ಕಂಥ ವಿನಂತಿಯನ್ನು ನಾನು ಮಾಡ್ಕೊಳ್ತೀನಿ. ತಾವು ಸಹಿತ 11ನೇ ತಾರೀಕಿನಂದು ಶನಿವಾರ ದಿನ ಬಾಗಲಕೋಟೆಯಲ್ಲಿ ಸಂವಿಧಾನ ಸಮ್ಮಾನ ಅಂತಕ್ಕಂಥ ಒಂದು ಕಾರ್ಯಕ್ರಮ, ಸಂವಿಧಾನ ಸಮ್ಮಾನ ಅಭಿಯಾನ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಈಗಾಗಲೇ ನವೆಂಬರ್ 26ರಿಂದ ಪ್ರಾರಂಭಗೊಂಡು ಜನವರಿ 26ರವರೆಗೆ ಅಭಿಯಾನ ಪ್ರಾರಂಭ ನಡೆದಿದೆ. ಇವತ್ತು ಆ ಅಂಗವಾಗಿ ಬಾಗಲಕೋಟೆಯಲ್ಲಿ 11ನೇ ತಾರೀಕಿನಂದು ಬಸವೇಶ್ವರ ವಿದ್ಯಾವರ್ಧಕ ಸಂಸ್ಥೆಯ ದೊಡ್ಡ ಆಡಿಟೋರಿಯಂ ಹಾಲ್ನಲ್ಲಿ ಸಿಟಿಜನ್ಸ್ ಫಾರ್ ಸೋಷಿಯಲ್ ಜಸ್ಟಿಸ್ ಬ್ಯಾನರ್ನ ಅಡಿಯೊಳಗೆ ಆ ಕಾರ್ಯಕ್ರಮ ನಡೆಯಲಿದೆ. ಆ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಹಿಂದಿನ ಮುಖ್ಯಮಂತ್ರಿಗಳು, ಹಾವೇರಿ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಬಸವರಾಜ್ ಬೊಮ್ಮಾಯಿಯವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಮತ್ತು ಆ ಕಾರ್ಯಕ್ರಮದ ಒಂದು ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಗುಳೇದಗುಡ್ಡದ ಮರಡಿ ಮಠದ ಅಭಿನವ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಹಿಂದಿನ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಚಿತ್ರದುರ್ಗದ ಸಂಸದರು, ನಮ್ಮ ಜಿಲ್ಲೆಯವರಾಗಿರ್ತಕ್ಕಂಥ ಗೋವಿಂದ ಕಾರಜೋಳ ಸರ್ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಹಿಂದಿನ ಸಚಿವರಾಗಿರ್ತಕ್ಕಂಥ ಮಹೇಶ್ರವರು ಹಾಗೂ ಸಂವಿಧಾನ ಬದಲಾಯಿಸಿದ್ದು ಯಾರು ಅಂತಕ್ಕಂಥ ಒಂದು ಪುಸ್ತಕವನ್ನು ರಚನೆ ಮಾಡಿರ್ತಕ್ಕಂಥ ವಿಕಾಸ್ ಪುತ್ತೂರವರು ಅವತ್ತಿನ ದಿನ ಇಲ್ಲಿ ಆ ಬಿಡುಗಡೆ ಕಾರ್ಯಕ್ರಮನೂ ಇರೋದರಿಂದ ವಿಕಾಸ್ ಕುಮಾರ್ ಪುತ್ತೂರವರು ಸಹಿತ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕಾರಣ, ಆ ಕಾರ್ಯಕ್ರಮದೊಳಗೆ ನಾವು ಸಹಿತ ಸಂಪರ್ಕ ಮಾಡಿದ್ದೀವಿ. ವಿಶೇಷವಾಗಿ ವಕೀಲರು, ಡಾಕ್ಟರ್ಗಳಿಗೆ, ಸಮಾಜದ ಪ್ರಮುಖ.
ಸಂವಿಧಾನ ಸನ್ಮಾನ ಅಂದ್ರೆ ಸಂವಿಧಾನಕ್ಕೆ ಇವತ್ತು 75ರ ವಜ್ರ ಮಹೋತ್ಸವ ಸಂಭ್ರಮದಲ್ಲಿದ್ದೇವೆ. 75 ವರ್ಷ ತುಂಬುವಂಥ ಈ ಸಂವಿಧಾನಕ್ಕೆ ಸನ್ಮಾನ ಅಭಿಯಾನ ಕಾರ್ಯಕ್ರಮ ನಡೀತಾ ಇದೆ. ಸನ್ಮಾನ್ಯ ಜಿಲ್ಲಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮ ಸಂಬಂಧಪಟ್ಟ ಹಾಗೆ ವಿಶೇಷವಾಗಿ SC ST ಶೋಷಿತ ಸಮುದಾಯ, ಜಾಗೃತ ಮನದ ಯುವಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಚುನಾವಣೆಗಳು ಬಂದಾಗ ವಿನಾಕಾರಣ ಬೇರೆ ಪಕ್ಷದವರು ಜನರನ್ನು ದಾರಿ ತಪ್ಪಿಸೋ ಕೆಲಸ ಮಾಡ್ತಾರೆ ಸಂವಿಧಾನ ಹೆಸರಿನಲ್ಲಿ, ಅಂಬೇಡ್ಕರ್ ಹೆಸರಿನಲ್ಲಿ. ನೈಜ ಅಂಬೇಡ್ಕರ್ಗೆ ವಿಚಾರಧಾರೆಗಳಿಗೆ, ಆದರ್ಶಗಳಿಗೆ ಯಾವ ಪಕ್ಷ, ಯಾವ ವ್ಯಕ್ತಿ ಅನ್ಯಾಯ ಆಗೈತೆ ಅನ್ನೋದನ್ನು ಮುಕ್ತ ಮನಸ್ಸಿಂದ ಅವತ್ತು ಚರ್ಚೆ ಆಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಆಗಮಿಸಿ ಆ ಕಾರ್ಯಕ್ರಮವನ್ನು, ವಿಚಾರವನ್ನು ಹಂಚ್ಕೊಳ್ಬೇಕಂತೇಳಿ ವಿನಂತಿ ಮಾಡ್ತಾರೆ.
ಕಾಂಗ್ರೆಸ್ ಬಿಜೆಪಿ ಸಂವಿಧಾನದ ಬಗ್ಗೆ ಭಾರಿ ಪ್ರೀತಿಯ ಪೈಪೋಟಿ ನಡೆದೈತೆ.
ಇಲ್ಲ ಸರ್, ನಮ್ಮ ಪಾರ್ಟಿ ಯಾವಾಗಲೂ ಇದೆ.
ಅದ
ಕಾಂಗ್ರೆಸ್ನವ್ರು ಚುನಾವಣೆ ಬಂದಾಗ ಆಟ ಅದನ್ನು ಅಂಬೇಡ್ಕರ್ ನೆನಪು ಮಾಡ್ತಾರೆ.
ಹೌದ್ರಿ.